ಏ ಬೆಳಕ ಕಮ್ಮ ಮಾಡಿ ಕತ್ತಲ ಹೆಚ್ಚಂತಿ. ಏ ಬೆಳಕಿನ ಮಾರ್ಗ ಒಂದ ಬ್ಯಾರೇತೆ. ಮತ್ತೊಮ್ಮೆ ಕೇಳ, ಬೆಳಕಿನ ಮಾರ್ಗ ಒಂದ ಬ್ಯಾರೇತೆ. ಸಂವತ್ಸರ ಪುರಾಣ
ಬೆಳಕಿನ ಮಾರ್ಗ ಹೆಂಗ
ಬರದತೆಯ. ಬೆಳಕಿನ ಒಳಗ ನೀವು ಪ್ರಪಂಚ ಮಾಡತೀರಿ. ಏ ಕತ್ತಲಕ ಹೇಳ ಜಾಗೆಲ್ಲೈತೆ. ಮತ್ತೊಮ್ಮೆ ಕೇಳ, ಕತ್ತಲಕ ಹೇಳ ಜಾಗೆಲ್ಲೈತೆ. ತರಕ ಜ್ಞಾನ ನಿನ್ನ ದೇಹದ ಒಳಗ, ಕತ್ತಲಕ ಹೇಳ ಜಾಗೆಲ್ಲೈತೆ. ನಾಗೇಶ್ ಅವರ ಬರ್ತಾರ ಒಳೆ ತೇಟ ಬರ್ತಾರ ಒಳೆ
ತೇಟ ಬರ್ತಾರ ಒಳತೆ ಒಳತೆ ಬರ್ತಾರ ಒಳತೆ.
ಬೇರೆ ಹತ್ತ ಅಂತಲೇ ಹೋಗ್ತಾರ ಹೊಂಟ. ತೇರದಾಳ ತುಕಾರಾಮನ ಹಾಡ ಅರಬಾಟ ಹಾಡ ಹಾಡ್ತಾರ ಹೆಂಗ ಜಬಗ್ವಾಟ. ಏ ಪ್ರಭು ಸ್ವಾಮಿ ದೇವರ ದಯಾದಿಂದ, ಪ್ರಭು ಸ್ವಾಮಿ ದೇವರ ದಯಾದಿಂದ ಹೇಳ್ತಾರ ಎಲ್ಲಾರ ಜಡತಿ.
ನಿರಾಕಾರದಾಗ ಏನ ಇಲ್ಲ ಅಂತ ಮೂಲ ಕಂಬದಾಗ ಬರದತಿ. ಜಯ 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 ಜಯ.
ಕ್ಯಾಲಿ ಏನಂತ ಹೇಳಕತ್ಯಾನು?
ಏನಂತ ಹೇಳ್ತಾರ?
ಪಂಚ ಮಹಾಬುದ್ಧ ಶರೀರ ಎಂಬುದು ಹೆಣ್ಣತ್ತ.
ಆಹಾ, ಅಂತ ಕೂತವ್ರಿ ಹೆಣ್ಣಂತ, ನಿತ್ತವ್ರಿ ಹೆಣ್ಣಂತ,
ಹೌದು.
ಹಾ ಹಾ
ಹಾ
ಕೂತವ್ರಿ ಹೆಣ್ಣಂತ, ನಿತ್ತವ್ರಿ ಹೆಣ್ಣಂತ.
ಪಂಚ ಧರ್ಮೇಂದ್ರಿಗಳ ಹೆಣ್ಣ.
ಅವ್ರ ಎಲ್ಲಾರು ಬಂದನ ಅಂದ್ರಂದ್ರ ಏನಾಕೈತಿ ವಿದ್ಯೆ?
ಏನಾಕೈತಮ್ಮ?
ಏನಾತಂಗಿ ನಮಗೂ ಹೆಣ್ಣ ಐತಿ ಅಂತ ಹೇಳಿ
ಹೌದು.
ಹಾ
ಅವ್ರೆಲ್ಲ ಎದ್ದು ಬಂದ್ರಂದ್ರ ಹೆಂಗಾಕತಿ ವಿದ್ಯಾ?
ಹ್ಞೂ ನಮ್ಮ ಅಜ್ಜ ದೋತ್ರ ಹಿಡ್ಕೊಂಬಂದ್ರ ಏನಾಕೈತಿ?
ತಪ್ಪತೈತಿ ತಾಳಿ.
ಹಂಗ ಮಾಡ್ಬೇಡ ತಂಗಿ.
ಹಾ ಹಾ
ಅದಕ್ಕೆ ಹಂಗೇನು ಮಾಡಬೇಡ.
ಹೌದ್
ತೋರು ಮಾಯ ಶಾಶ್ವತ ಅಲ್ಲ ಅಂದಾರ.
ತೋರು ಮಾಯ ಶಾಶ್ವತ ಅಲ್ಲ, ಬ್ಯಾರೇ ಐತಿ ಪರಬ್ರಹ್ಮನ ಲೀಲಾ.
ಹೌದು.
ಹೌದ್ ಹೌದ್ರಿ.
ಹುಡುಗಿ ನಿನಗ
ದಾಯ ಹುಡುಗಿ ನಿನಗ ತಿಳಿದೇ ಇಲ್ಲ, ಪೂರ್ವದಲ್ಲಿ ಸಂಬನೆ ಮೊದಲ ಅಂತ ಹೇಳ್ತಾರ.
ಪೂರ್ವದಲ್ಲಿ.
ಹಾ ಹಾ
ಹೌದು.
ತೋರು ಮಾಯ ಶಾಶ್ವತ ಅಲ್ಲ,
ಹಾ
ಹ್ಞೂ ಇದೇನ್ ಕಣ್ಣಿ ಕಾಣ್ತೈತ್ಲೆ?
ಇದು ಶಾಶ್ವತ ಅಲ್ಲ. ಯಾವಾಗಿದ್ರು ಇದು ಒಂದು ದಿನ ನಾಶ್ವತ ಐತಿ.
ಹೌದ್
ಹೌದು.
ಆ ಶಾಶ್ವತ ನಾವು ಅನ್ನುವಂಥವ ಬ್ಯಾರೆ ಇರ್ತಾನ.
ಹೌದ್ರಿ.
ಹೌದು.
ಶಾಶ್ವತ ನಾವು ಎಲ್ಲಿ ಇರ್ತಾನೋ?
ಎಲ್ಲಿರ್ತಾನು?
ನಿನ್ನ ಒಳಗಾದಾನು, ನೀ ನೋಡಿಲ್ಲ.
ಹೌದು.
ಶಿವ ಎಲ್ಲಿ ಹುಡುಕಿದರಿಲ್ಲ ಅಂತ ಹೇಳ್ಯಾರ.
ಹೇಳ್ಯಾರ ನೋಡ ಅದ.
ಏನತ್ತಾರ?
ನಿನ್ನ ಒಳಗಾದ ನಾವು, ನೀ ನೋಡಿಲ್ಲ.
ಎಲ್ಲಿಲ್ಲ?
ಎಲ್ಲಿದಾನು?
ಎಲ್ಲಿದಾನು?
ಯಾಕಂದ್ರ ನಿನ್ನ ಒಂದ್ ಏನ್ರ ದಗದ ಮಾಡಕ್ ಹಚ್ಚಿ ನಿನ್ನ ಬಡಸವನು ಅವ, ಮತ್ತ ಒದರ್ಸವನು ಅವ, ಮತ್ ನಿನಗೆ ಏನ್ ಮಾಡಿಸ್ಬೇಕಾದ್ನೆಲ್ಲ ಮಾಡ್ಸವ ಅವ ಅದಾನ.
ಹೌದು. ಹಾ
ಯಾರ ಒಳಗ ಜೀವಾತ್ಮ ಅನ್ನುವಂಥ ಒಬ್ಬ ಗಂಡ ಅದಾನ.
ಯಾರ? ಹೌದು.
ಅದಕ್ಕ ಜೀವಾತ್ಮನ ಒಳಗ ಇದ್ದಾಗ ನೀ ಓಡಾಡ್ತಿ, ಜಿಗದಾಡ್ತಿ, ಡಪ್ಪು ಬಾರಿಸ್ತಿ, ಹಾಡನು ಹಾಡಿಸ್ತಿ, ಸುಳ್ಳು ಮಾತನು ಹೇಳ್ತಿ.
ಹಾ ಹೌದು.
ಹೌದ್ ಹೌದ್ರಿ.
ಹಾ ಯಾರ್ದಂದು ಒಳಗದಾನ್ಲ?
ಯಾರದಿಂದ? ನಮ್ಮ ಜೀವಾತ್ಮನಿಂದ.
ಹಾ
ಹಂಗ ನನ್ನ ಜೀವಾತ್ಮನ ಬಿಟ್ಟ ನೀ ಎಲ್ಲಾರ ಹೆಣ್ಣು ಹೆಚ್ಚಿಗೆ ಮಾಡಕ್ಕಿದ್ದೆ ಅಂದ್ರ ನಿಮ್ಮ ಅವ್ವನ ತೋರ್ಸ ಜಗತ್ತದಾಗ.
ಹಾ ಹೌದು. ಹಾ
ಜೀವಾತ್ಮನ ಒಳಗ ತಗೊಂಡಿರಬಾರ್ದು.
ಜೀವಾತ್ಮಗ ಹೇಳ್ತೈತಿ ಶರೀರ.
ಜೀವಾತ್ಮ ಇರ್ಲಾರ್ದ ನಿಮ್ಮವ್ವ ಎಲ್ಲಿದಾಳ?
ಎಲ್ಲಿದ?
ಹಾ, ಅದಕ್ಕೆ ಹೇಳ್ಬೇಕಾಗೈತಿ.
ಹೌದ್ ಹೌದ್ರಿ.
ಹಾ
ಯಾಕಂದ್ರ ಪಂಚ ಮಹಾಭೂತ ಶರೀರ ಎಲ್ಲ ಏನ ತಿಳಾಕೈತಳು, ಏನ ನಿಂದ ಇರುವತ್ಯಾಕ ಕರೆ ನಿನ್ನ ರಕ್ತ ತೊಗಲ ಮಾಂಸ ರೋಮ ತಗೋಲಾರ್ದನು ಒಬ್ಬ ನಿತ್ತಾನ.
ಏನ್ ಮಾಡ್ಯಾರ? ಹಾ ಹೌದು.
ಹ್ಞೂ ಯಾರವ?
ಹಾ
ಯಾರವ ಅಂದ್ರ ಸನ್ಮುಖ.
ಹೌದ್.
ಹಾ
ಏನ್ ಮಾಡ್ಯಾನು?
ಏನ್
ಏನ್ ಮಾಡ್ಯಾರ?
ನಿನ್ನ ರಕ್ತ ತೊಗಲ ಮಾಂಸ ರೋಮ ಬ್ಯಾಡ ಅಂತ ಹೇಳಿ ಹೋಗಿ ಸೊಂಡೂರಾಗ ನಿತ್ತಾನ, ಮೂರು ಕಾಲ ಭೃಂಗೇಶ್ವರ ಆಗಿ ಬರೇ ಎಲಿವಿನ ಗಡಾರಾಗಿ ನಿತ್ತಾನ.
ಹಾ ಹೌದು.
ವಿದ್ಯಾ, ನಿನ್ನ ರಕ್ತೂ ಹತ್ತಿಲ್ಲ, ನಿನ್ನ ತೊಗಲು ಹತ್ತಿಲ್ಲ, ನಿನ್ನ ಮಾಂಸೂ ಹತ್ತಿಲ್ಲ, ನಿನ್ನ ರೋಮು ಇಲ್ಲ, ಏನೇನೂ ಇಲ್ಲ,
ಹಾ ಏನೂ ಇಲ್ಲ.
ಏನೇನು ಹತ್ತಿಲ್ಲ.
ಏನೇನು ಹತ್ತಿಲಾರ್ದ ಬರೇ ಎಲಿವಿನ ಗಡಾರಾಗಿ ನಿತ್ತಾನ. ಎಲ್ಲಿ?
ಹಾ
ಎಲ್ಲಿ?
ಸೊಂಡೂರಾಗ ಹೋಗಿ ಸದಾ ಜೇರ ಕಡ್ತ ನಿನಗ ಕಾಣ್ತಾನ.
ಹೌದು.
ಮೂರು ಕಾಲ ಭೃಂಗೇಶ್ವರ ಆಗಿ ಅಲ್ಲಿ ನಿತ್ತಾನು.
ಹೌದ್ ಹೌದ್ರಿ.
ಹೌದು.
ಅಲ್ಲಿ ನಿಮ್ಮ ಹೆಣ್ಮಕ್ಳು ಯಾರು ಹೋಗಂಗಿಲ್ಲ ವಿದ್ಯಾ.
ಹಾ
ಹಾ
ಜೇರ್ ಕಡ್ತ ನಿಮ್ಮ ಹೆಣ್ಮಕ್ಳು ಹೋದ್ರಂದ್ರ ಏಳು ಜನ್ಮದ ರಂಡ್ಯಾರ ಪಾಪ ಬರ್ಲತ್ತಳ ಶ್ರಾಪ ಐತಿ.
ಹಾ ಬ್ಯಾರೇನ ಐತಿ. ಹೌದ್ ಹೌದ್ರಿ.
ಹೌದು.
ಬ್ಯಾರೆ ಐತಿ ಅಂತ ಯಾಕೆ ಹೇಳ್ತೀವಿ ತಮ್ಮ?
ಹಾ ಹಾ.
ನಾವೇನೇನು ಹುಟ್ಟಿಸ್ಕೊಂಡು ಹೇಳಾಕತ್ತೀವನ?
ಹಾ, ಹಂಗೇನಿಲ್ಲ.
ಇಲ್ಲ.
ಜ್ಞಾನಿಗಳು ಬರದಿಟ್ಟದ್ ಹೇಳಾಕತ್ತೀವಿ. ಬರದಿಟ್ಟದಕ್ಕೇನು ನಗುವಂಗಿಲ್ಲ ಬಿಡುವಂಗಿಲ್ಲ, ಹಾರ್ಸೋದು ಹಾರ್ಸೇ ಬಿಡಬೇಕಾಗೈತಿ.
ಹಾ. ಹೌದು.
ಅಲ್ಲಿ ಹೋಗಿ ನಮ್ಮ ಗಂಡ ಗಬರು ನಿಂತಾನ, ಮೂರು ಕಾಲು ಭೃಂಗೇಶ್ವರ ಆಗ್ಯಾನು.
ಹಾ. ಹೌದು.
ಹಂಗ ನಿನ್ನ ರಕ್ತ ತೊಗಲ ಮಾಂಸ ರೋಮ ತಗೊಂಡ ವಿದ್ಯಾನ ಇಂತಲೇ ಗ್ವಾಡಿಯಾಗ ಕೂತಾನೆ ಅಂತ ಹೇಳು.
ಹಾ.
ಹೌದ್.
ಅಂದ್ರೆ ಜಗತ್ತದಾಗ ನಿನ್ನ ಹೆಣ್ಣು ದೊಡ್ಡದ ಹೇಳಿ ನಾನು ಒಂದು ಬಿರುದು ಕೊಡ್ತೇನೆ ನಿನಗೆ.
ಹಾ ಹಾ.
ಹೌದು.
ನೋಡೋನು
ಹಾ.
ಹ್ಞೂ, ಒಂದ್ ಕ್ಯಾಲಿ ಹಾಡಿ ಕೊಟ್ಟು
ಏನು ಮಾಡ್ತಾಳೆ, ಕ್ಯಾಲಿ ಹಾಡಿ ಕೊಡೋನು.
ಹೌದು.
ಹಾ.
ಆದ್ರೆ ಕ್ಯಾಲಿ ಹಾಡೋಕ್ಕಿತ್ರ ಮೊದಲು ಒಂದ ಮತ್ತಾಗಲೇ ನಮ್ಮನು ಏನು ಬೇಕಾದ ಕೇಳ ಅಂದ ಹೊಳಕ
ಹೌದ್.
ಹಾ.
ನಾ ಮೊದಲೇ ನಿನಗೆ ವಿದ್ಯೆ ಹೇಳೇನೆ ಏನಂತ?
ಏನಂತ?
ಏನಾತ?
ಏ ಒಟ್ಟ ಒಂದ ನಾನು ಪಾಳ್ಯದಾಗ ಒಟ್ಟ ಒಂದ ಪ್ರಶ್ನೆ ಕೇಳ್ತೇನೆ ನಿನ್ನ ಅಂತ ಹೇಳಿ.
ಹೌದು.
ಹ್ಞೂ, ಅದಕ್ಕೆ ಒಂದ ಉತ್ತರ ಹೇಳಿ ಹೋಗ.
ಅದಕ್ಕೆ ಒಂದ ಉತ್ತರ ಹೇಳಿ. ಈಗ ತನ ಕೇಳಿದನೆ ಬ್ಯಾಡ ಕರೆ.
ಹೌದು.
ಏನ್ ಹೇಳ್ಬೇಕಾಗೈತಿ?
ಏನ?
ಏ ದ್ರೌಪದಿದ ಬಾಳ ಸುದ್ದಿ ಹೇಳಕತ್ಯಾಳ.
ಹೌದು.
ಅದಕ್ಕೆ ನಿನ್ನ ದ್ರೌಪದಿ ಒಂದು ಟೈಮ್ ಅದಾಗ
ಏನ್ ಮಾಡ್ಯಾಳ?
ಹಾ.
ನಾಲ್ಕು ಕೈ ಆಗ್ಯಾವ, ನಾಲ್ಕು ಕೈ.
ಹಾ, ಯಾರಿಗಿ?
ಈ ಮಸಬಿನಾಳ ದ್ರೌಪದಿಗಲ್ಲ ತಮ್ಮ, ಈಕಿನೇನು ಓದು ಸುಡ್ತಿ.
ಹ್ಞೂ, ಮತ್ತಾರಿಗಿ?
ಇವ್ರ ಆಯಿ ದ್ರೌಪದಿಗೆ
ಹಾ ಹಾ.
ಹಾ.
ನಾಲ್ಕು ಕೈ ಆಗ್ಯಾವ.
ನಾಲ್ಕು ಕೈ ಆಗ್ಯಾವು.
ಆ ನೋಡೋಣ ಯಾವಾಗ ಆಗ್ಯಾವ ಹೇಳ್ತಾಳ.
ಯಾವ ಜಾಗದಾಗ?
ಹಾ.
ಹಾ.